ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ನೋಡಿ ನನ್ನ ಇಟ್ಟಿದ್ದು ಅವಸ್ಥೆ ನೋಡಿ. ನಿನ್ನೆ ನೈಟ್ ನಾನು ಗ್ರೈಂಡ್ ಮಾಡಿ ಇಟ್ಟದ್ದು ಎಲ್ಲ ಉಬ್ಬಿ ಬೆಳಿಗ್ಗೆ ನೋಡುವಾಗ, ಈಗ ಗಂಟೆ ಆರು ಆಯಿತು, ಬೆಳಿಗ್ಗೆ ನೋಡುವಾಗ ಎಲ್ಲ ಹೊರಗೆ ಬಿದ್ದಿದೆ. ಇದು ಕೆಲ ಇದು ಕ್ಲೀನ್ ಮಾಡೋದೇ ಒಂದು ಟೆನ್ಷನ್ ಆಯಿತಾ. ಮತ್ತು ಕೆಲಸದ ಮೇಲೆ ಇನ್ನೊಂದು ಕೆಲಸ ನನಗೆ. ಈಗ ನಾನು ದೋಸೆ ಮಾಡ್ತಾ ಇದ್ದೇನೆ, ಇದು ಬ್ರೇಕ್ಫಾಸ್ಟಿಗೆ ಬೆಳಿಗ್ಗೆ. ಹೀಗೆ ಬಟರ್ ದೋಸೆ ಮಾಡೋದು, ಒಳ್ಳೆ ಬಟರ್ ಹಾಕಿ ತಿಂದರೆ ಇಲ್ವ ದೋಸೆ ಎಷ್ಟು ಜ್ಯೂಸಿಯಾಗಿರುತ್ತೆ ದೋಸೆ, ಅಷ್ಟು ಟೇಸ್ಟ್ ಆಯಿತು. ಒಳ್ಳೆ ಬಟರ್ ಹಾಕಬೇಕು. ಈಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಮತ್ತು ಈಗ ನಾನು ಕಾಫಿ ಕಾಫಿ ಮಾಡ್ತಾ ಇದ್ದೇನೆ. ಇದು ತ್ರೀ ಇನ್ ಒನ್ ಕಾಫಿ. ಇದರಲ್ಲಿ ಮಿಲ್ಕ್ ಉಂಟು, ಶುಗರ್ ಉಂಟು, ಎಲ್ಲ ಉಂಟು, ಮಿಕ್ಸ್ ಆಯಿತಾ, ರೆಡಿಮೇಡ್ ಸಿಕ್ಕುದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸಿದರೆ ಆಯಿತು. ನೋಡಿ ಕಾಫಿ ರೆಡಿ. ಇಲ್ಲಿ ನನ್ನ ಮಗನ ಅವಸ್ಥೆ ನೋಡಿ ಮಾರ್ರೆ, ಇವನಿಗೆ ನೋಟ್ಸ್ ಬರೀಲಿಕ್ಕೆ ಹೇಳಿದ್ದು ತಲೆ ಮೇಲೆ ಬೈರಸ್ ಹಾಕಿ ಬರೀತಾ ಇದ್ದಾನೆ. ಎಂಥ ಹುಡುಗನ. ಇದು ಮೀನು ಯಾವುದು ಗೊತ್ತುಂಟಾ? ಇದರ ಹೆಸರು ಮಿಲ್ಕ್ ಫಿಶ್ ಅಂತ. ನೋಡಿ ದೊಡ್ಡದು ಇದೆ. ಒಂದು ಐದು ಪೀಸ್ ಸ್ಲೈಸ್ ಮಾಡಿ ತಗೊಳ್ಬೇಕು. ಮತ್ತು ಇದು crab.
Five piece, huh?
Yeah, five piece.
Mama, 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 mama.
Yes.
I want to tell you, we can make look.
ಇದು ಎಂತ ಗೊತ್ತುಂಟಾ? ಇದು ಎಟ್ಟಿ ಎಟ್ಟಿ ಡ್ರೈ ಎಟ್ಟಿ. ಇಲ್ಲಿ ಇದಕ್ಕೆ ಈ ಪ್ಯಾಕೆಟಿದ್ದು ಪ್ರೈಸ್ ಸೆವೆನ್ ಸೆವೆನ್ ಫಿಫ್ಟಿ ಅಂದರೆ ಇಂಡಿಯಾದ್ದು ಆಲ್ಮೋಸ್ಟ್ ಎಷ್ಟು, ಒನ್ ಫಿಫ್ಟಿ ರುಪೀಸ್ ಏನೋ ನೋಡಿ. ಯಾರಿಗೆ ಗ್ರೇಪ್ಸ್ ಬೇಕು ನೋಡಿ, ಬಂಚ್ ಬಂಚ್ ಗ್ರೇಪ್ಸ್ ತಂದಿದ್ದೇನೆ. ಇದು ತುಂಬ ಟೇಸ್ಟಿ ಆಯಿತಾ, ಸ್ವೀಟ್ ಮತ್ತು ಒಳಗೆ ಇದು ಇಲ್ಲ ಅದರಲ್ಲಿ ಎಂತ ಹೇಳ್ತಾರೆ, ಸೀಡ್ಸ್ ಇಲ್ಲ, ತುಂಬ ಟೇಸ್ಟ್. ಹಾಗೆ ಒಳ್ಳೆ ಕ್ಲೀನ್ ಮಾಡಬೇಕು ಅದನ್ನು, ಇಲ್ಲದಿದ್ದರೆ ಅದರಲ್ಲಿ ಎಲ್ಲ ಸ್ಪ್ರೇ ಎಲ್ಲ ಮಾಡ್ತಾರಲ್ಲ, ಕೆಮಿಕಲ್ ಎಲ್ಲ ಇರುತ್ತೆ. ಅದಕ್ಕೆ ಸರಿಯಾಗಿ ತೊಳೆದು ಇಟ್ಟರೆ ತಿನ್ಬೋದು, ತುಂಬ ಟೇಸ್ಟ್ ಆಯಿತಾ ಇದು. ಹಾಗೆಲ್ಲ ಕ್ಲೀನ್ ಮಾಡಿ ಇಡುವುದು, ರಪ್ಪ ರಪ್ಪ ಆಗಬೇಕು. ಅರ್ಧ ಕಿಲೋ ಬಂಗುಡೆ ಅಂತಂದಿದ್ದೇನೆ, ನೋಡ್ಬೋದು. ಅರ್ಧ ಕಿಲೋಗೆ ಸ್ವಲ್ಪ ಮೇಲೆ ಉಂಟು, ಅಂದರೆ ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಉಂಟು. ಇದರಲ್ಲಿ ನಾಲ್ಕು ಬಂಗಡೆ ಇದೆ ನೋಡ್ಬೋದು. ಇದರಲ್ಲಿ ನೋಡಿ ಒಂದು ಇದರ ಕಣ್ಣು ಹೋಗಿದೆ. ಹಾಗೆ ನಾಲ್ಕು ಬಂಗಡೆ. ಈಗ ಒಳ್ಳೆ ಫ್ರೈ ಮಾಡುವ ಇದನ್ನು, ಒಂದು Green ಮಸಾಲ ಹಾಕಿ ಮಾಡಬೇಕಂದ್ರೆ ಇದನ್ನು ಕಟ್ ಮಾಡಬೇಕು. ಇದು ಎಲ್ಲ ಕ್ಲೀನ್ ನೋಡಿ, ನಾನು ಈ ರೀತಿ ಕಟ್ ಮಾಡೋದು ಸೀಸರಲ್ಲಿ. ಈಸಿ ಆಗ್ತದೆ, ಹೀಗೆ ಪಟಾಪಟಾಗಿ ಕ್ಲೀನ್ ಆಗ್ತದೆ.
ಮೀನನ್ನು ಒಳ್ಳೆ ಕ್ಲೀನ್ ಮಾಡಿ ತಂದಿದ್ದೇನೆ. ಇದಕ್ಕೆ ಕಟ್ಸ್ ಹಾಕುವ, ಸರಿಯಾಗಿ ಹಾಕಬೇಕು ಕಟ್ಸ್ ಇದಕ್ಕೆ, ಆಗ ಮಾತ್ರ ಮಸಾಲ ಉಂಟಲ್ಲ ಒಳ್ಳೆ ಒಳಗಡೆ ಹೋಗ್ತದೆ. ನೋಡಿ ಈ ರೀತಿ ನಾನು ಹತ್ತಿರ ಹತ್ತಿರ ಹಾಕಿದ್ದೇನೆ ಕಟ್ಸನ್ನು, ನೋಡ್ಬೋದು. ನೋಡಿ ಈ ರೀತಿ ಸರಿಯಾಗಿ ಹಾಕಿದರೆ ಮಸಾಲ ಸರಿಯಾಗಿ ಹೋಗ್ತದೆ. ಎಲ್ಲ ಮೀನಿಗೆ ನೋಡಿ ಕಟ್ಸ್ ಹಾಕಿಟ್ಟಿದ್ದೇನೆ. ನನಗೆ ಒಳ್ಳೆ ಬಂಗುಡೆ ಸಿಕ್ಕಿತ್ತು ಆಯಿತಾ, ತುಂಬ ಫ್ರೆಶ್ ಇದೆ. ಮತ್ತು ಇದಕ್ಕೆ ಸ್ವಲ್ಪ ಮಸಾಲ ಹಾಕಿ ಇಡುವ. ಮಸಾಲ ಅಂದರೆ ಸ್ವಲ್ಪ ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕಿದರೆ ಸಾಕು. ಮತ್ತು ಅದು Green ಮಸಾಲ ಗ್ರೈಂಡ್ ಮಾಡುವ ತನಕ ಇದಕ್ಕೆ ಒಳ್ಳೆ ಎಳೀಲಿ ಇದು ಉಪ್ಪು ಮತ್ತು ಇದು, ಆಗ ಒಳ್ಳೆ ಟೇಸ್ಟ್ ಆಗ್ತದೆ ಆಯಿತಾ ಆ ರೀತಿ ಮಾಡಿದರೆ. ಮತ್ತು ಇದಕ್ಕೆ ಸ್ವಲ್ಪ ಲಿಂಬೆ ರಸವನ್ನು ಹಾಕುವ. ನಾನು ಒಂದು ಲಿಂಬೆ ತಗೊಂಡಿದ್ದೇನೆ ನಾಲ್ಕು ಮೀನಿಗೆ. ಒಳ್ಳೆ ಮಸಾಲ ಒಳಗಡೆ ಹೋದರೆ ಇದು ಲಿಂಬೆದ್ದು ಮತ್ತು ಉಪ್ಪು ಖಾರ ಎಲ್ಲ ಒಳ ನೋಡಿ ಇದು ಸರಿಯಾಗಿ ಮಿಕ್ಸ್ ಮಾಡಿ ಈ ರೀತಿ ಹಾಕಿ ಇಡುವ ಇದನ್ನು. ತುಂಬ ಟೇಸ್ಟಿ ಆಗ್ತದೆ ಇದು ಈ ರೀತಿ ಮಾಡಿದರೆ. ಇದಕ್ಕೆ ಒಂದು ಐದು ಗ್ರೀನ್ ಚಿಲ್ಲಿ ಹಾಕುವ, ಮತ್ತು ಸ್ವಲ್ಪ ಬೇವಿನ ಎಲೆ, ಮತ್ತು ಸ್ವಲ್ಪ ನೋಡಿ ಇದರಲ್ಲಿ ಒಂದು ನಾಲ್ಕು ಎಲೆ ಇದೆ ಮಿಂಟ್ ಲೀವ್ಸ್, ಮತ್ತು ಒಂದು ಮುಸ್ ಮುಷ್ಟಿಯಷ್ಟು ಇದು ಹಾಕುವ ಎಂತ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಶುಂಠಿ, ಸಣ್ಣ ಶುಂಠಿ ತಗೊಂಡಿದ್ದೆ, ಸಣ್ಣ ಅಂದರೆ ಮೀಡಿಯಮ್ ಉಂಟು. ಮತ್ತು ನೋಡಿ ಬೆಳ್ಳುಳ್ಳಿ ನಾಲ್ಕು ಎಸಳು ಉಂಟು ಇದರಲ್ಲಿ. ಮತ್ತು ಇದು ಹುಳಿ, ಹುಳಿ ಅಂದರೆ ನಾನು ಅದಕ್ಕೆ ಒಂದು ಲಿಂಬೆ ಕೂಡ ಹಾಕಿದ್ದೇನೆ ಆಗ ಮ್ಯಾರಿನೇಟ್ ಮಾಡಿ ಇಡುವಾಗ. ಅದಕ್ಕೆ ಸಣ್ಣದೊಂದು ಹುಳಿ ಹಾಕಿದರೆ ಸಾಕು ಸ್ವಲ್ಪ. ಮತ್ತು ಅಲ್ಲಿ ಕೂಡ ನಾನು ಸ್ವಲ್ಪ ಇದು ಹಾಕಿದ್ದೆ ಅಂತ ಅರಸಿನ ಹುಡಿ, ಇಲ್ಲಿ ಸ್ವಲ್ಪ ಹಾಕ್ತಾ ಇದ್ದೇನೆ ಗ್ರೈಂಡ್ ಮಾಡುವಾಗ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು ಇದನ್ನು, ಸ್ವಲ್ಪ ದಪ್ಪ ಬರಬೇಕು ಇದು ಮಸಾಲ. ಈಗ ಇದನ್ನು ರುಬ್ಬಿ ತರ್ತೇನೆ. ನೋಡಿ ಮಸಾಲವನ್ನು ಒಳ್ಳೆ ರುಬ್ಬಿ ತಂದಿದ್ದೇನೆ. ಈಗ ಇದಕ್ಕೆ ಹಾಕುವ.
ಇದಕ್ಕೆ ಹಾಕುವ ಸ್ವಲ್ಪ ಪೆಪ್ಪರ್ ಪೌಡರ್. ನಾನು ಗ್ರೈಂಡ್ ಮಾಡಲಿರುವಾಗ ಪೆಪ್ಪರನ್ನು ಹಾಕಲಿಲ್ಲ, ಕಾಳು ಮೆಣಸು ಹಾಕಿರಲಿಲ್ಲ ಅದಕ್ಕೆ. ಮತ್ತೆ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್, ಆಗ ಕೋಟಿಂಗ್ ಒಳ್ಳೆ ಬರ್ತದೆ ಆಯಿತಾ. ಕಾರ್ನ್ಫ್ಲವರ್ ಹಾಕಬೇಕು. ಮತ್ತು ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ನೋಡಿ, ಈಗ ಮ್ಯಾರಿನೇಟ್ ಮಾಡಿ ಇಟ್ಟ ನೋಡಿ ಈ ಫಿಶನ್ನು, ಈ ಮಸಾಲವನ್ನು ಒಂದೊಂದಾಗಿ ಸರಿಯಾಗಿ ಹಾಕುವ ಇದಕ್ಕೆ. ನೋಡಿ, ಒಳಗಡೆ ಎಲ್ಲ ಸರಿಯಾಗಿ ಹೋಗಬೇಕು ಮಸಾಲ, ಆಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಪುದೀನದ್ದು ಮತ್ತು ಕೊತ್ತಂಬರಿದ್ದು ಮತ್ತು ಕರಿ ಲೀವ್ಸ್ ಉಂಟಲ್ಲ, ಬೇವಿನ ಎಲೆ, ಒಳ್ಳೆ ಪರಿಮಳ ಬರ್ತಾ ಉಂಟು ಈಗ ಮಸಾಲ ನೋಡಿ. ಮತ್ತು ಫ್ರೈ ಮಾಡುವಾಗಂತೂ ಇನ್ನೂ ತುಂಬ ಇದರ ಪರಿಮಳವೇ, ಅಂದರೆ ಅಷ್ಟು ಒಳ್ಳೆಯದಾಗಿ ಆಗುತ್ತೆ ಇದು. ಈಗ ನೋಡಿ, ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಒಂದು ಗಂಟೆ ಇದನ್ನು ಫ್ರೀಝರಲ್ಲಿ ಇಡುವ. ನನಗೆ ಫಿಶ್ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ನಂದು ಕ್ಲೀನಿಂಗ್ ಶುರು ಆಯಿತು. ಕ್ಲೀನಿಂಗ್ ಮಾಡಿ ನಿಮಗೆ ಸಿಗ್ತೇನೆ ಆಯಿತಾ. ಬಂಗುಡೆ ಫ್ರೈಗೆ ಒಂದು ಒಳ್ಳೆ ದಾಲ್ ಮಾಡಬೇಕು. ದಾಲ್ ಮಾತ್ರ ಒಳ್ಳೆದಾಗ್ತದೆ ಬಂಗುಡೆ ಫ್ರೈಗೆ. ಇಲ್ಲಿ ನಾನು ಮಸೂರು ಗೊಟ್ಟ, ಮಸೂರು ದಾಲ್ ಅಂತ ತಗೊಂಡಿದ್ದೇನೆ. ಮಸೂರು ಗೊಟ್ಟ ಅಂದರೆ ಇಡೀ ಇದು ಉಂಟಲ್ಲ, ಎಂತ ದಾಲ್, ಇದು ಇಡೀ. ಹಾಗೆ ಇಷ್ಟೇ ಇರುವುದು ನನ್ನ ಹತ್ರ, ತರಲಿಕ್ಕೆ ನೆನಪಿಲ್ಲ. ಇದು ಒಳ್ಳೆ ದಾಳನ್ನು ತೊಳೆದು ತಂದಿದ್ದೇನೆ ನೋಡಿ ಕುಕ್ಕರಲ್ಲಿ, ಅದಕ್ಕೆ ಸ್ವಲ್ಪ ನೀರು ಕೂಡ ಇಟ್ಟಿದ್ದೇನೆ. ಇದಕ್ಕೆ ಇಷ್ಟೆಲ್ಲ ಹಾಕಬೇಕು. ಇಲ್ಲಿ ನಾನು ನೋಡಿ ತಗೊಂಡಿದ್ದೇನೆ ಎರಡು ಗ್ರೀನ್ ಚಿಲ್ಲಿ, ಹಸಿಮೆಣಸು, ಇದನ್ನು ಇಡೀ ಹಾಕುವ. ಮತ್ತು ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಕೂಡ ಇಡೀ ಹಾಕುವ, ಯಾಕೆಂದರೆ ಅದು ಮ್ಯಾಶ್ ಮಾಡುವಾಗ ಅಂದರೆ ಸಾಫ್ಟ್ ಆಗುತ್ತೆ. ಮತ್ತು ಈರುಳ್ಳಿಯನ್ನು ಒಂದು ರಪ್ಪ ಕಟ್ ಮಾಡಿ ಹಾಕುವ ಇದಕ್ಕೆ. ಮತ್ತು ಯಾರಿಗೆಲ್ಲ ದಾಲ್ ಇಷ್ಟ ಈ ಮೀನು ಜೊತೆ, ಬಂಗುಡೆ ಜೊತೆ, ಕಮೆಂಟ್ ಮಾಡಿ ಹೇಳಿ ಆಯಿತಾ. ಕಂಜೂಸ್ ಮಾಡಬೇಡಿ ಕಮೆಂಟ್ಸ್ ಮಾಡಲಿಕ್ಕೆ, ಪ್ಲೀಸ್ ಕಮೆಂಟ್ಸ್ ಮಾಡಿ. ನಾನು ನಿಮ್ಮ ಕಾಮೆಂಟ್ಸನ್ನು ಓದ್ತೇನೆ ಮತ್ತು ರಿಪ್ಲೈ ಮಾಡ್ತೇನೆ ನಿಮಗೆ. ನೋಡಿ, ಅರ್ಧ ಟೊಮೆಟೊ ಹಾಕ್ತೇನೆ, ಯಾಕೆ ಅಂದರೆ ಇಲ್ಲಿ ನಾನು ತಗೊಂಡಿದ್ದೇನೆ ಹುಳಿ, ಹುಳಿಗೆ ಬಿಂಬ್ಲಿ, ನಿಮಗೆ ಗೊತ್ತಿರ್ಬೋದು ಇದು ಇದು ಹುಳಿ ಇರುತ್ತೆ. ಇದು ಊರಿಂದ ತಂದು ಆಯಿತು, ಸಿಕ್ಸ್ ಸೆವೆನ್ ಮಂತ್ ಆಯಿತು, ಫ್ರೀಝರಲ್ಲಿ ಇತ್ತು. ಅದನ್ನೀಗ ಹಾಕ್ತಾ ಇದ್ದೇನೆ. ಬೇಗ ಬೇಗ ಮುಗಿಸ್ಬೇಕು, ಇದು ಲಾಸ್ಟ್ ನಾಲ್ಕು ಪೀಸ್ ಇದೆ. ಬೇಗ ಬೇಗ ಹಾಕುವ ಮತ್ತು ಒಂದು ಸೂಪರ್ ಒಂದು ದಾಲ್ ಮಾಡುವ. ನಾನು ಇದಕ್ಕೆ ಶುಂಠಿ ಹಾಕಲಿಕ್ಕೆ ನೆನಪೇ ಇಲ್ಲ ನನಗೆ. ಈಗ ಒಂದು ತುಂಡು ಕೂಡ ಶುಂಠಿ ಹಾಕಬೇಕು. ಎಂತ ಈಗ ಕುಕ್ ಮಾಡುವಾಗ ಎಲ್ಲ ಮರೆತು ಹೋಗುತ್ತೆ ಆಯಿತಾ. ಈ ವಿಡಿಯೋದ್ದು ಇದರಲ್ಲಿ ವಿಡಿಯೋ ತೆಗೀತೇವಲ್ಲ, ಆಗ ಅರ್ಧ ಮನಸ್ಸು ಅದರಲ್ಲೇ ಇರುತ್ತೆ, ಹಾಗೆ ನೆನಪೇ ಆಗೋದಿಲ್ಲ. ನೋಡಿ ಈಗ ಹಾಕ್ತಾ ಇದ್ದೇನೆ ಬೇಗ ಬೇಗ. ಮತ್ತು ನಾನು ಈ ರೀತಿ ಇದು ದಾಲ್ ಮಾಡೋದಾಯ್ತಾ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಇದು ನಾನು ಮಾಡುವ ಸ್ಟೈಲ್. ಓಕೆ, ಈಗ ಇದಕ್ಕೆ ಸ್ವಲ್ಪ ಅರಸಿನ ಹುಡಿ, ಒಂದು ಅರ್ಧ ಚಮಚ ಅರಸಿನ ಹುಡಿ ಹಾಕುವ, ಮತ್ತು ಉಪ್ಪು ಹಾಕುವ. ನೋಡಿ ಉಪ್ಪು ಹಾಕ ಹಾಕುವ. ಮತ್ತು ನಾನು ಮಾಡುವ ಈ ರೀತಿ ದಾಲ್ ನೀವು ಮಾಡಿದರೆ ಸೂಪರ್ ಆಗ್ತದೆ ಆಯಿತಾ. ಎಲ್ಲರೂ ಕೇಳ್ತಾರೆ ಯಾರು ಕಳಿಸಿದ್ದು ನಿಮಗೆ ಅಂತ. ಹಾಗೆ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಈಗ ಇದನ್ನು ಗ್ಯಾಸ್ನ ಮೇಲೆ ಇಡುವ, ಇದರ ಮುಚ್ಚಳ ಇಲ್ಲಿ ಹುಡುಕಬೇಕು ಈಗ. ಎಸ್, ಈಗ ಮುಚ್ಚಳ ಸಿಕ್ಕಿತು. ಈಗ ಇದನ್ನು ಗ್ಯಾಸ್ನ ಮೇಲೆ ಇಟ್ಟು ಎರಡು ವಿಸಿಲ್ ತೆಗೆಯುವ. ಗ್ಯಾಸ್ನ ಮೇಲೆ ಇಡುವ. ಈಗ ಎರಡು ವಿಸಿಲ್ ಬರಲಿ ಇದಕ್ಕೆ ಆಯಿತಾ. ಈಗ ಎರಡು ವಿಸಿಲ್ ಬಂದಿದೆ. ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗೆ ಇಳಿಸುವ. ಸ್ವಲ್ಪ ಬಿಸಿಲು ತಣ್ಣಗಾಗಲಿ. ಮತ್ತು ಇಲ್ಲಿಗ ಫಿಶ್ ಫ್ರೈ ಮಾಡಬೇಕು. ಗ್ಯಾಸನ್ನು ಆನ್ ಮಾಡ್ತಾ ಇದ್ದೇನೆ. ಬೇಗ ಬೇಗ ಹಾಕಬೇಕು, ಒಂದು ಗಂಟೆ ಆಯಿತು. ಈಗ ಇಲ್ಲಿ ಇಲ್ಲಿ ನಾನು ಹಾಕ್ತಾ ಇದ್ದೇನೆ ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಒಳ್ಳೆದಾಗ್ತದೆ ಆಯಿತಾ. ಈ ಮೀನೆಲ್ಲ ಫ್ರೈ ಮಾಡುವಾಗ ತೆಂಗಿನ ಎಣ್ಣೆ ಹಾಕಬೇಕು. ಇದು ಸ್ವಲ್ಪ ಜಾಸ್ತಿ ಆಯಿತು ತೆಂಗಿನ ಎಣ್ಣೆ, ಇದಕ್ಕೆ ತೆಗೆಯುವ. ಇಷ್ಟು ಯಾಕೆ ಅಲ್ಲ, ತೆಂಗಿನ ಎಣ್ಣೆ ಸ್ವಲ್ಪ ಹಾಕಿದರೆ ಸಾಕು.
ಈಗ ಇದರಲ್ಲಿ ತೆಗೀತಾ ಇದ್ದೇನೆ ಆಯಿತಾ. ನೋಡಿ, ಇಷ್ಟು ಸಾಕು ತೆಂಗಿನ ಎಣ್ಣೆ. ಅದು ಬಾಟಲಿಂದ ಹಾಕುವಾಗ ಗೊತ್ತಾಗುವುದಿಲ್ಲ, ಸಡನ್ಲಿ ತುಂಬ ಬೀಳ್ತದೆ. ನೋಡಿ, ಬಿಸಿ ಆಗಲಿ. ಈಗ ಇಲ್ಲಿ ನೋಡಿ, ನಾನು ಕರಿಪತ್ತವನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿದರೆ ತುಂಬ ಪರಿಮಳ ಆಯಿತಾ. ಇನ್ನೊಂದು ಹಾಕುವ, ನನಗೆ ತುಂಬ ಇಷ್ಟ ಕರಿಪತ್ತ. ಈಗ ಮೀನನ್ನು ಫ್ರೈ ಮಾಡುವ. ನಾನೀಗ ಎರಡು ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಫ್ರಿಜ್ಜಲ್ಲಿ ಇಡುವ, ನಾಳೆಗೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ನಾಳೆ ಫ್ರೈ ಮಾಡಿದರೆ. ಯಾಕೆಂದರೆ ಇನ್ನೂ ಮಸಾಲ ಸರಿಯಾಗಿ ಎಳೀತದೆ ಅಲ್ಲ, ಹಾಗೆ ಬಾಕ್ಸಲ್ಲಿ ಹಾಕಿ ಇಟ್ಟರೆ ಮತ್ತೆ ನಾಳೆ ಫ್ರೈ ಮಾಡ್ಬೋದು. ಇದರ ಮೇಲೆ ಸ್ವಲ್ಪ ಮಸಾಲ ಹಾಕುವ, ಇನ್ನು ಸ್ವಲ್ಪ ತಿಕ್ಕು ಕೋಟಿಂಗ್ ಆಗಲಿ. ಮಸಾಲ ಉಂಟಲ್ಲ, ಯಾಕೆ ವೇಸ್ಟ್ ಮಾಡೋದಲ್ಲ, ಇದನ್ನು ಸರಿಯಾಗಿ ಹಾಕಬೇಕು. ಈಗ ಇದನ್ನು ಪಲ್ಟಿ ಮಾಡುವ ಇನ್ನೊಂದು ಸೈಡ್. ಹಾ, ಸೂಪರ್ ಆಯ್ತಾ. ಇದಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ಮೇಲೆ ಸ್ವಲ್ಪ ಮಸಾಲ ಹಾಕುವ. ಸ್ವಲ್ಪ ಬಿಸಿ, ಜಾಗ್ರತೆಯಿಂದ ಹಾಕಬೇಕು. ಈ ರೀತಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ ಮೀನು. ಒಮ್ಮೆ ಟ್ರೈ ಮಾಡಿ. ಮತ್ತು ನೋಡಿ, ಬಾಕಿ ಇದ್ದ ಮೀನನ್ನು ನಾನು ಈ ಬಾಕ್ಸಲ್ಲಿ ಹಾಕಿರ್ತೇನೆ. ಇದು ನಾಳೆ ಫ್ರೈ ಮಾಡ್ಬೋದಲ್ಲ. ಯಾಕೆಂದರೆ ನಮ್ಮನೆಯಲ್ಲಿರೋದು ಇಬ್ಬರೇ ಮೀನು ತಿನ್ನಲಿಕ್ಕೆ, ನಾನು ಮತ್ತು ನನ್ನ ಮಗ, ಮತ್ತೆ ಯಾರು ಮೀನು ತಿನ್ನೋದಿಲ್ಲ. ಹಾಗೆ ಎರಡು ಸಾಕು. ಇದನ್ನು ಸರಿ ಹಾಕುವ ಮಸಾಲ.
ವೇಸ್ಟ್ ಮಾಡಬಾರ್ದು ಆಯಿತಾ ಮಸಾಲ. ಯಾಕೆ ಗೊತ್ತಾ, ವೇಸ್ಟ್ ಇಷ್ಟು ಕಷ್ಟದಿಂದ ಮಾಡೋದು, ಮತ್ತು ವೇಸ್ಟ್ ಮಾಡಿದರೆ ದೇವರು ಮೆಚ್ಚಲಿಕ್ಕಿಲ್ಲ, ಅದಕ್ಕೋಸ್ಕರ ವೇಸ್ಟ್ ಮಾಡಬಾರ್ದು. ಇವನ್ ಅನ್ನವನ್ನು ತುಂಬ ತುಂಬ ತಗೊಳ್ಳೋದು ಮತ್ತು ಪ್ಲೇಟಿಗೆ, ಮತ್ತು ತಿನ್ನುವುದಿಲ್ಲ, ಅದನ್ನು ಬಿಸಾಡೋದು, ಹಾಗೆ ಮಾಡಬಾರ್ದು. ಎಷ್ಟು ಬೇಕು ಅಷ್ಟೇ ಅನ್ನ ಅನ್ನವನ್ನು ತಗೊಳ್ಬೇಕು ಮತ್ತು ಊಟ ಮಾಡಬೇಕು, ವೇಸ್ಟ್ ಮಾಡಬಾರ್ದು. ಕೆಲ ಇದನ್ನು ಇನ್ನೊಂದು ಸೈಡ್, ಯಾಕಂದರೆ ಸ್ವಲ್ಪ ಮಸಾಲ ಹಾಕಿದ್ದಲ್ಲ, ಹಾಗೆ ಇನ್ನೊಂದು ಸೈಡ್ ಫ್ರೈ ಮಾಡುವ. ಮತ್ತು ಇದು ಕ ಕರಿಬೇವು ಉಂಟಲ್ಲ, ಇದು ಕ್ರಿಸ್ಪಿಯಾಗಿ ಒಳ್ಳೆದಾಗ್ತದೆ ತಿನ್ನಲಿಕ್ಕೆ ಆಯಿತಾ. ತುಂಬ ಟೇಸ್ಟ್ ಇದು ಕರಿಬೇವು, ಬಿಸಾಡಬಾರ್ದು, ತುಂಬ ಒಳ್ಳೆಯದು ಹೆಲ್ತಿಗೆ ಇದು ಕರಿಬೇವು. ಇದು ದಾಲ್ ಎರಡು ವಿಸಿಲ್ ತೆಗೆದಿದ್ದೇನೆ, ಹಾಗೆ ದಾಲ್ ರೆಡಿಯಾಗಿದೆ. ಇದಕ್ಕೆ ಒಂದು ತಡ್ಕ ಕೊಡಬೇಕು, ಹಾಗೆ ತಡ್ಕಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಒಗ್ಗರಣೆ ಒಗ್ಗರಣೆ ಹಾಕಬೇಕು ನೋಡಿ. ಈಗ ಮೀನು ಒಳ್ಳೆ ಫ್ರೈ ಆಯಿತು. ಈಗ ದಾಳಿಗೆ ತಡ್ಕ ಕೊಡುವ. ಇಲ್ಲಿ ನಾನು ಇಟ್ಟಿದ್ದೇನೆ ಮಣ್ಣಿನ ಪಾತ್ರೆ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕುವ. ತುಪ್ಪ ಹುಡುಕ್ತಾ ಇದ್ದೇನೆ. ಮನೆ ಕ್ಲೀನ್ ಮಾಡಿದ ಮೇಲೆ ಎಲ್ಲಿ ಇಟ್ಟಿದ್ದೇನೆ ವಸ್ತು ಅಂತ ಸಡನ್ನಾಗಿ ಸಿಗುವುದಿಲ್ಲ, ಹುಡುಕ್ಬೇಕಾಗ್ತದೆ. ಹಾಗೆ ನಿನ್ನೆ ಸ್ವಲ್ಪ Deep Clean ಮಾಡಿದ್ದು ಕಿಚನ್, ಹಾಗೆ ಅಲ್ಲಿ ಇಲ್ಲಿ ಇಟ್ಟಿದ್ದೆ. ಇಲ್ಲಿ ನಾನು ನೋಡಿ ಒಂದು ಚಮಚ ತುಪ್ಪ ಹಾಕ್ತಾ ಇದ್ದೇನೆ, ಒಂದೆರಡು ಚಮಚ ಹಾಕ್ತಾ ಇದ್ದೇನೆ. ತುಪ್ಪ ಒಳ್ಳೆ ಬಿಸಿಯಾಗಿದೆ. ಇದಕ್ಕೆ ಹಾಕುವ ನೋಡಿ ಮೂರು ಎಸಳು ಬೆಳ್ಳುಳ್ಳಿ, ಮತ್ತು ಅರ್ಧ ಚಮಚ ಜೀರಿಗೆ, ಮತ್ತು ಹಾಕುವ ನನ್ನ ಫೇವ್ರೆಟ್ ಎಲೆ ಕರಿಬೇವಿನ ಎಲೆ. ನೋಡಿ ಎಲ್ಲದಕ್ಕೆ ನಾನು ಹಾಕ್ತೇನೆ ಇದನ್ನು. ಮತ್ತು ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ನಾನು ಈ ರೀತಿ ದಾಲ್ ಮಾಡೋದು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಿಮಗೆ ಇಷ್ಟ ಆದರೆ ಇದನ್ನು ಟ್ರೈ ಮಾಡಿ, ಒಳ್ಳೆಯದಾಗ್ತದೆ. ಮತ್ತು ಮಕ್ಕಳೆಲ್ಲ ಇರುವಾಗ ಈ ತುಪ್ಪ ಎಲ್ಲ ಹಾಕಿದರೆ ಅವರ ಹೆಲ್ತಿಗೆ ಕೂಡ ಒಳ್ಳೆಯದು. ಮತ್ತು ಕೆಲವರು ಹೇಳ್ತಾರೆ ತುಪ್ಪ ಹಾಕಿದರೆ ದಪ್ಪ ಆಗ್ತಾರೆ ದಪ್ಪ ಆಗ್ತಾರೆ ಅಂತ, ಹಾಗೇನಿಲ್ಲ, ದಪ್ಪ ಹಾಕುವುದಿಲ್ಲ. ಈ ಸೆಲೆಬ್ರಿಟಿ ಎಲ್ಲ ಇದ್ದಾರಲ್ಲ, ಅವರೆಲ್ಲ ತುಪ್ಪ ತುಂಬ ತಿಂತಾರಂತೆ. ನಾನೊಂದು ಕ ಇಂಟರ್ವ್ಯೂಯಲ್ಲಿ ಕೇಳಿದ್ದು, ಕರೀನಾ ಕಪೂರು ಪ್ರೆಗ್ನೆಂಟ್ ಇರುವಾಗ ಅವರು ತುಂಬ ತುಪ್ಪ ತಿಂದದಂತೆ. ಹಾಗೆ ಅವರು ಹೇಳ್ತಾ ಇದ್ರು ದಪ್ಪ ಆಗುವುದಿಲ್ಲ, ಒಳ್ಳೆಯದು ಅಂತ. ಹಾಗೆ ನಾನು ಕೂಡ ತುಪ್ಪ ಹಾಕ್ತೇನೆ ಎಲ್ಲದಕ್ಕೆ. ಈಗ ನೋಡಿ ಇದು ಸ್ವಲ್ಪ ಇದು ಆಗಲಿ. ಈಗ ಇದಕ್ಕೆ ಇದನ್ನು ಹಾಕಿ ಬಿಡುವ.
ಮತ್ತು ಹುಳಿ ಹಾಕಿದರೆ, ಅಂದರೆ ಟೊಮೆಟೊ ಹಾಕಿದ್ದ, ಇದು ಎಂತ ಬಿಂಬ್ಲಿ ಹಾಕಿದ್ದಲ್ಲ, ಅದನ್ನು ಹಾಕಿದರೆ ಅದು ಹುಳಿ, ಟೊಮೆಟೊ ಹಾಕಬೇಕಂತ ಇಲ್ಲ. ಹಾಗೆ ನಾನು ಟೊಮೆಟೊ ಕೂಡ ಹಾಕಿದ್ದೇನೆ. ಅಂದರೆ ಎರಡು ನನಗೆ ಒಳ್ಳೆಯದಾಗ್ತದೆ ಸ್ವಲ್ಪ ಹುಳಿ ಹುಳಿ ಇದ್ದರೆ, ಹಾಗೆ ನಾನು ಹಾಕಿದ್ದು. ನಿಮಗೆ ಬೇಕಾದರೆ ಬಿಂಬಲಿ ಇಲ್ಲದಿದ್ದರೆ ಟೊಮೆಟೊ ಹಾಕಿ, ಟೊಮೆಟೊ ಇಲ್ಲದ್ರೆ ಇದು ಹಾಕಿ, ಯಾವುದೊಂದು ಹಾಕಿದರೆ ಆಯಿತು. ನೋಡಿ, ಇದಕ್ಕೆ ಸ್ವಲ್ಪ ಹಾಕುವ ಕೊತ್ತಂಬರಿ ನೋಡಿ ಈ ರೀತಿ. ಮತ್ತು ಒಂದು ಬಾಯ್ಲ್ ಬರಲಿ, ಬಾಯ್ಲ್ ಬರಬೇಕಂತ ಇಲ್ಲ, ಆದರೂ ನಾನೊಂದು ಬಾಯ್ಲ್ ತೆಗಿತೇನೆ ಆಯಿತಾ. ಎಷ್ಟು ಸೂಪರಾಗಿ ಬಂದಿದೆ. ಈ ಕೆಲವು ಆ ಸೈಡ್ ಅವರು ಗುಜರಾತಿ ಅವರೆಲ್ಲ, ಅಂದರೆ ಆ ಸೈಡ್ ಅವರೆಲ್ಲ ಸ್ವಲ್ಪ ದಪ್ಪ ದಪ್ಪ ಮಾಡೋದು, ನಾವಿಲ್ಲ ನೋಡಿ ಈ ಥರ ಸಾರು ಸಾರು ಅಂತ ಹೇಳ್ತಾರೆ. ಮಂಗಳೂರಲ್ಲಿ ಎಲ್ಲ ಈ ರ ಈ ರೀತಿ ಮಾಡೋದು ನೋಡಿ, ಒಳ್ಳೆದಾಗ್ತದೆ ಸೂಪರ್. ಮೀನು ಮತ್ತು ರೈಸ್, ಅದು ಕೂಡ ಬಾಯ್ಲ್ಡ್ ರೈಸ್ ಮತ್ತು ಇದು ಸಾರು, ಒಳ್ಳೆ ಕಾಂಬಿನೇಷನ್ ಆಯಿತಾ.
ಲಂಚ್ ರೆಡಿಯಾಗಿದೆ, ಬನ್ನಿ ಊಟ ಮಾಡುವ. ನನಗಂತೂ ಇದು ತುಂಬ ಇಷ್ಟ ಆಯಿತಾ, ದಾಲ್ ರೈಸ್ ಮತ್ತು ಫಿಶ್ ಫ್ರೈ ನಂದು ಫೇವ್ರೇಟ್ ಆಯಿತಾ. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ.
ದಾಲ್ ರೈಸ್ ಮತ್ತು ಫಿಶ್ ಫ್ರೈ ಸೂಪರ್ ಆಗಿದೆ.